ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಪ್ರಶಾಂತ್ ಸಂಬರ್ಗಿ ನಾನೊಬ್ಬ ಕನ್ನಡಿಗ ಹೌದ್ರಿ ನಾನು ನಿಜವಾಗ್ಲೂ ಕನ್ನಡಿಗ ಹಾಗಂತ ಎದೆ ಯಾವುದೇ ಕನ್ನಡದ ಅಕ್ಷರಗಳು ಅಚ್ಚ ಹಾಕ್ಸಿಲ್ಲ ಭುಜದ ಮೇಲೆ ಶಾಲ ಹಾಕ್ಸಿಲ್ಲ ನಿಮ್ ನಮ್ಸಕ್ಕೆ ಯಾವ ಅನ್ನು ಹಿಡಿದಿಲ್ಲ ನಿಜವಾಗ್ಲೂ ನನ್ನ ಕನ್ನಡಿಗ ಸ್ವಾಮಿ ಹುಟ್ಟಿದ್ದು ಬೆಳಗಾಮು ಬೆಳೆದಿದ್ದು ಬೆಂಗಳೂರಲ್ಲಿ ಹಾಗೆ ನನ್ ಕನ್ನಡಿಗ ಅಂತ ಹೇಳು ಕಿರಿಕು ಮಾಡಿಲ್ಲ ಒಳ್ಳೆ ಹುಡುಗ ಅಂತ ಹೇಳಿಲ್ಲ ಮುಖ್ಯವಾಗಿ ನನಗೆ ಯಾವ ತರದ್ದು ಹುಚ್ಚು ಇಲ್ಲ ಐ ಆಮ್ ಪರ್ಫೆಕ್ಟ್ಲಿ ಆಲ್ ರೈಟ್ ಇಲ್ವಾ ಸ್ವಾಮಿ ಒಂದು ನಿಮಿಷ ನನ್ನ ಪ್ಯಾನ್ ಕಾರ್ಡು ಮತ್ತೆ ನನ್ನ ವೋಟ್ರಸ್ ಐಡಿ ಕರ್ನಾಟಕದಲ್ಲಿ ಯಾರು ಕನ್ನಡಿಗರಂತ ಗುರ್ತಿ ಹಿಡಿಯೋದೇ ಕಷ್ಟ ಆಗಿದೆ ಪ್ರೂಫ್ ಇಲ್ಲ ಅಂದ್ರೆ ನಂಬೋದೇ ಕಷ್ಟ ಆಗಿದೆ ಓ ಸ್ವಾಮಿ ಹೇಳೋ ಲೆಕ್ಕದಲ್ಲಿ ಕನ್ನಡಿಗರಿಗೆ ಒಂದು ಕಾಸ್ಟ್ಯೂಮ್ ಇದೆ ಕನ್ನಡಿಗ ಅಂತ ಒಂದು ಸ್ಟೈಲ್ ಇದೆ ಇದಕ್ಕಾಗಿ ಕೆಲವು ಸಂಘಟನೆಗಳಿವೆ ಅಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆ ಸಂಭಾವನೆ ಸಿಗುತ್ತೆ ಇದೆಲ್ಲ ಗೊತ್ತಿರೋದೇ ಅಲ್ಲ ಸ್ವಾಮಿ ನಿಜವಾದ ಕನ್ನಡಿಗ ಯಾರು ಆಮ್ ಸೋ ಕನ್ಫ್ಯೂಸ್ಡ್ ಕಾವೇರಿ ನೀರ್ ಸಮಸ್ಯೆಗೆ ಕರ್ನಾಟಕ ಬಂದ ತಕ್ಷಣ ರೋಡಲ್ಲಿ ಬಂದು ಗುಂಪಲ್ಲಿ ಕೆಟ್ಟ ಕೆಟ್ಟ ಮಾತಾಡಿ ನಾಲ್ಕು ಆಟೋ ಒಡೆದಾಕೆ ಐದು ಕಾರ್ ಜಖಂಗೊಳಿಸಿ ಗೊಳಿಸಿ ತಮಿಳುನವರ್ ಬೈದು ಗುಂಪಲ್ಲಿ ಹೋಗಿ ಸರ್ಕಾರಿ ಬಸ್ ಅಲ್ಲ ಒಡೆದಾಕೆ ಟೈರ್ ಅಂಗಡಿ ಹೋಗಿ ಐದು ಟೈರ್ ಕದ್ಬಿಟ್ಟು ಸರ್ಕಲ್ ಅಲ್ಲಿ ಬೆಂಕಿ ಹಾಕೋಣೆ ಕನ್ನಡಿಗನ ಪಕ್ಕದ ರಾಜ್ಯದವ್ರು ಕರ್ನಾಟಕದಲ್ಲಿ ಕೆಲಸ ಮಾಡಕ್ ಬಂದಾಗ ಕನ್ನಡ ಕಲಿ ಇಲ್ಲ ಜಾಗ ಖಾಲಿ ಮಾಡೋ ಅಂತ ಹೇಳೋಣೆ ಕನ್ನಡಿಗನ ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ ಇತ್ತೀಚೆಗೆ ತಮಿಳ್ನಾಡು ಗಾಡಿಗಳೆಲ್ಲ ಡ್ಯಾಮೇಜ್ ಮಾಡಿ ಅವ್ರ ಪ್ರಾಪರ್ಟಿ ಎಲ್ಲ ಡ್ಯಾಮೇಜ್ ಮಾಡೋರು ಅಲ್ಲಿ ತಮಿಳ್ನಾಡ್ಲಿ ಕನ್ನಡ ಜನಕ್ಕೆ ಏನಾಗ್ತಿದೆ ಅಂತ ಇಲ್ಲಿರೋ ಜನಕ್ಕೆ ಚಿಂತೆನೇ ಇಲ್ಲ ಅವನ್ ಮಾತ್ರ ಫೇಸ್ಬುಕ್ ಅಲ್ಲಿ ಫೇಮಸ್ ಆಗ್ಬೇಕು ಅದನ್ನ ಟ್ರಾಲ್ ಆಗ್ಬೇಕು ಶೇರ್ ಆಗ್ಬೇಕು ಫೇಸ್ಬುಕ್ ನ ಒಂದ್ ಮೂರ್ ದಿನ ಶಟ್ ಡೌನ್ ಮಾಡಿದ್ರೆ ಗೊತ್ತಾಗತ್ತೆ ನಿಜವಾದ ಕನ್ನಡಿಗ ಯಾರಂತ ಇದೆಲ್ಲ ಬಿಡಿ ಸರ್ ನಿಮ್ಮೊಬ್ರು ದೊಡ್ಡವ್ರ ಬಗ್ಗೆ ಹೇಳಲೇಬೇಕು ಆಬ್ವಿಯಸ್ಲಿ ಏಜ್ ಅಲ್ಲಿ ದೊಡ್ಡವರು ನನಗಿನ ದೊಡ್ಡವರು ಒಂದು ಸಂಘ ಬೇರೆ ಕಟ್ಕೊಂಡಿದ್ದಾರೆ ಸಂಘದ ಮೆಂಬರ್ಸ್ಗೆ ಗೆ ಐ ಡಿ ಕಾರ್ಡ್ ಬೇರೆ ಮಾಡಿಸಿದ್ದಾರೆ ಇವರು ಟ್ರೂ ಕನ್ನಡಿಗ ವೆರಿಫೈಡ್ ಕನ್ನಡಿಗ ಇಪ್ಪತ್ನಾಲ್ಕು ಗಂಟೆನೂ ಕನ್ನಡ ಸೇವೆ ಮಾಡ್ತಾ ಇರ್ತಾರೆ ಮನೆ ಕಡೆ ಗಮನನೆ ಅರ್ಸಲ್ಲ ಆದ್ರೆ ಇವ್ರು ಕಟ್ಟಿರೋ ಮನೆ ನೋಡಿದ್ರೆ ಕಣ್ಣೆಲ್ಲ ಕೆಂಪುಗಾಗತ್ತೆ ಇವರು ಬಂದ್ಗಿಂದು ಮಾಡಿದ್ರೆ ಪಕ್ಕದ ಗೌರ್ಮೆಂಟ್ ಅವರು ಕೊಯಂಬತ್ರಲ್ಲಿ ಎಕರೆಗಟ್ಟಿ ಜಮೀನ್ ಕೊಟ್ಟಿದ್ದಾರೆ ಗಿಫ್ಟ್ ಇವರು ನಿಜವಾದ ವೆರಿಫೈಡ್ ಕನ್ನಡಿಗ ನಾವಲ್ಲ ನೀವಲ್ಲ ನಾವಿಷ್ಟೊತ್ತು ಸಾಮಾನ್ಯ ಕನ್ನಡಿಗರ ಬಗ್ಗೆ ಮಾತಾಡ್ತೀವಿ ಆದ್ರೆ ಸಿನಿಮಾ ಒಬ್ರು ಇದ್ದಾರೆ ಅದಕ್ಕೊಬ್ರು ಅಧ್ಯಕ್ಷರು ಇದ್ದಾರೆ ಇವ್ರ ಹೋರಾಟ ಹೇಗೆ ಅಂದ್ರೆ ಅದು ಹೇಳದೆ ಬೇಡ ಬಿಡಿ ಕಟ್ಟಪ್ಪ ಬೇರೆ ಅಂತೆ ಸತ್ಯರಾಜ್ ಬೇರೆ ಅಂತೆ ತೆಲುಗು ಪಿಕ್ಚರ್ ಹೈಪರ್ ಸತ್ಯರಾಜ್ ಹೇಳಿಕೆ ಅಲ್ವಂತೆ ಇತ್ತೀಚೆಗೆ ಬಂದ ತಮಿಳ್ ಚಿತ್ರ ಮೊಟ್ಟೆ ಶಿವ ಕಟ್ಟೆ ಶಿವ ಸತ್ಯರಾಜ್ ಹೇಳಿಕೆ ಅಲ್ವಂತೆ ಬಾಹುಬಲಿ ಟೂ ಕಟ್ಟಪ್ಪನ ಹೇಳಿಕೆ ಅಂತೆ ಇದೇ ಲಾಜಿಕ್ ಸ್ವಾಮಿ ನನಗೊಂದು ಡೌಟ್ ಇದೆ ಹೇಳಿಕೆ ಕೊಟ್ಟಿದ್ದು ಬಾಹುಬಲಿ ಕಟ್ಟಪ್ಪನ ಸತ್ಯರಾಜ ಕನೆಕ್ಷನ್ ಇದೆ ಸಾರಿ ಸಾರಿ ಏನೋ ಕನೆಕ್ಷನ್ ಇದೆ ರೀ ಆನ್ ಸೀರಿಯಸ್ ನೋಟ್ ಯಾರು ನಿಜವಾದ ಕನ್ನಡಿಗ ಕರ್ನಾಟಕದ ಎಲ್ಲ ಶಾಲೆಗಳಲ್ಲೂ ಕನ್ನಡ ಕಡ್ಡಾಯ ಮಾಡಬೇಕಂತ ಹೋರಾಟ ಮಾಡ್ತಿರೋಣೆ ನಿಜವಾದ ಕನ್ನಡಿಗ ಕೇಂದ್ರ ಸರ್ಕಾರದ ಹಿಂದಿ ಹೇರಿಕೆಯನ್ನು ವಿರೋಧಿಸಿರೋಣೆ ನಿಜವಾದ ಕನ್ನಡಿಗ ಬ್ಯಾಂಕು ರೈಲು ಮೊಬೈಲು ಸರ್ಕಾರದ ವ್ಯವಹಾರಗಳನ್ನು ಕನ್ನಡದಲ್ಲೇ ಮಾಡಬೇಕೆಂದು ಭಿತ್ತರ ಹಿಟ್ಟಿರೋಣೆ ನಿಜವಾದ ಕನ್ನಡಿಗ ಕರ್ನಾಟಕದಲ್ಲಿ ಬರುವ ಎಲ್ಲ ಜಾಹೀರಾತುಗಳು ಕನ್ನಡದಲ್ಲೇ ಇರಬೇಕೆಂದು ಹೋರಾಟ ಮಾಡುತ್ತಿರೋಣೆ ನಿಜವಾದ ಕನ್ನಡಿಗ ಭಾಷೆ ಸಮಾನತೆ ಭಾರತದಲ್ಲಿರುವ ಎಲ್ಲ ಭಾಷೆಗಳು ಸಮಾನ ಎಂದು ಹೋರಾಟ ಮಾಡುತ್ತಿರೋಣೆ ನಿಜವಾದ ಕನ್ನಡಿಗ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅಂದರೆ ಸುರಕ್ಷತೆಯ ಮಾನದಂಡ ಎಲ್ಲವೂ ಕನ್ನಡದಲ್ಲಿರಬೇಕೆಂದು ಹೋರಾಟ ಮಾಡುತ್ತಿರೋಣೆ ನಿಜವಾದ ಕನ್ನಡಿಗ ಕನ್ಸ್ಯೂಮರ್ ರೈಟ್ಸ್ ಗ್ರಾಹಕರ ಸೇವೆಗಳು ಎಲ್ಲವೂ ಕನ್ನಡದಲ್ಲಿ ಇರಬೇಕೆಂದು ಹೋರಾಟ ಮಾಡುತ್ತಿರೋಣೆ ನಿಜವಾದ ಕನ್ನಡಿಗ ಗುಡಿ ಸುಧಾರಣೆ ಹೊಸ ಪದ ಎಲ್ಲವನ್ನು ಶಬ್ದಕೋಶಕ್ಕೆ ಸೇರಿಸ್ತಿರೋಣೆ ನಿಜವಾದ ಕನ್ನಡಿಗ ಚುನಾಯಿತ ಪ್ರತಿನಿಧಿಗಳು ಕನ್ನಡದ ಅಭಿವೃದ್ಧಿಗೆ ಶ್ರಮಿಸಬೇಕು ಈ ಹೇಳಿ ನಿಜವಾದ ಕನ್ನಡಿಗ ಯಾರು ನಿಜವಾದ ಕನ್ನಡದ ಹೋರಾಟಗಾರ ಯಾರು